ಸಾವ್ಕಾರ ಮಂದಿಗೆ ಒಂದು ನಮಸ್ಕಾರ ರೀ. ನಾನು Udal manjyaa. ಇವತ್ತು ನಾವು ಸದಲಗ ಒಳಗ ಥಳಿಗುಡಿ ಅಂತ ಒಂದು ಗುಡಿ ಐತ್ರಿ ಹೊಳಿ ಸೈಡ. ಆ ಗುಡಿದು ವಿಡಿಯೋ ಮಾಡಕ್ ಬಂದಿದ್ವಿ. ಬರ್ರಿ ಗುಡಿ ಒಳಗೆ ಏನೇನೈತಿ ನೋಡ್ಕೊಂಡ ಬರೋಣ ಅಂತ. ಈ ಗುಡಿ ಬಗ್ಗೆ ನಂಗೇನು ಇನ್ಫಾರ್ಮೇಶನ್ ಇಲ್ಲ, ಆದ್ರೂ ನೋಡ್ಕೊಂಡ ಎಷ್ಟಾಗ್ತೈತೆ ಅಷ್ಟು ನಿಮ್ಗೆ ಹೇಳಕ್ ಸಾಧ್ಯ ಮಾಡ್ತೇನೆ. ಬರ್ರಿ ಹೋಗೋಣ ಅಂತ. ಈ ಗುಡಿ ಮುಂದೆ ಜಾಗ ನೋಡಕತ್ತೀರಲ್ಲ, ಇದೀಗ ಸ್ಮಶಾನ ಐತಂತ. ಮತ್ತ ಇಲ್ಲೇ ಗುಡಿ ಐತಿ ನೋಡ್ರಿ. ಇದ ಭಾಳ ಹಳಿ ಗುಡಿ ಐತ್ರಿ. ಆದ್ರ ಇಲ್ಲಿ ಯಾವ ದೇವ್ರ ಐತಿ ಅನ್ನೋದು ಗೊತ್ತಿಲ್ಲ. ಅದ್ರ ಗುಡಿ ನೋಡಕ್ ನಂಗ ಭಾಳ ಮಸ್ತ್ ಅನಿಸ್ತು, ಅದಕ್ಕಾಗಿ ಬಂದು ವಿಡಿಯೋ ಮಾಡತ್ತೀನಿ. ನೋಡ್ಬೋದು ನೀವು ಗುಡಿ ಸ್ಟ್ರಕ್ಚರ್ ಹಂಗೈತಿ ಅನ್ನೋದ. ಈ ಗುಡಿ ನಿಮ್ ಊರಾಗ ಐತಿ. ಎರಡ್ ಸಲ ಬಂದಿರಿ ನೀವು ಇಲ್ಲಿ?
ಇದ ಇದ ಪೈಲ ಬಂದೇನ ಅವ್ರು ಬಿ.
ಫಸ್ಟ್ ಟೈಮ್ ಬಂದಿರಿ.
ದೂರಿಂದ ನೋಡ್ತೀರಿ ಒಂದ? ಯಾವಾಗ ಬಂದಿರ್ಕಿಲ್ಲ ಗುಡಿಯಾಗ?
ಯಾವಾಗ ಬಂದಿಲ್ಲ ಬಿಡಿ.
ನಮ್ಮ ಕ್ಲಾಸ್ಮೇಟ್ ನೋಡ್ರಿ ನೀವು ರಘು. ಬಂದಿ ಹೊಟ್ಟಿ ಪಾಡಕ್ ಹುಡ್ಗಾಡ್ಬೇಕು.
ನೀರ್ ಹಿಡಿದು ಮತ್ತೆ.
ಸ್ಟ್ರಕ್ಚರ್ ಹಂಗದಾವ, ಕಂಬಿನ ಹಂಗದಾವ ಹಂಗದಾವು. ಈ ಕಲ್ಲುಗಳು ನೋಡ್ಬೋದು ಇಲ್ಲಿ ನೀವು. ಮತ್ತೆ ಇಲ್ಲಿ ಗಿಡ ಇದೈತಿ ಹಿಂದಿಂದ, ಅಂದ್ರೆ ಇದು ಗೋಪುರ ಇರ್ತೈತಿಲ್ಲ ಹಿಂದ ಶಿಖರ, ಶಿಖರ ಎಲ್ಲ ಡ್ಯಾಮೇಜ್ ಆಗೈತಿ ನೋಡ್ರಿ. ಮ್ಯಾಲ ದೊಡ್ಡ ದೊಡ್ಡ ಆ ಒಂದು ಆಲದ ಮರನ ಐತೈತಿ, ಆಲದ ಮರ ಅಲ್ಲ ಅದು. ಇಲ್ಲಿ ಸುತ್ತಮುತ್ತ ಈಗ ಸದ್ಯಕ್ಕೆಲ್ಲ ಈಗ ಹೊಲಗಳದಾವ ನೋಡ್ರಿ. ಈ ಕಡೆನೂ ಹೊಲ ಐತಿ, ಈ ಕಡೆನೂ ಹೊಲ ಐತಿ. ಇದ್ರ ಮುಂದೆ ರುದ್ರಭೂಮಿ ಐತಿ. ಇಲ್ಲಿದೆಲ್ಲ ಬಿದ್ದ ಕಲ್ಲೆಲ್ಲ ಉರುಳಿ ಇಲ್ಲೆಲ್ಲ ಕೆಳಗೆ ಬಿದ್ದಾವ ನೋಡ್ರಿ ಇಲ್ಲಿ. ಈಗ ಏನೇ ಸುಮ್ಮನೆ ಎಬ್ಸೋದು.
ಹಲೋ. ಹಲೋ, ಎಲ್ಲಿದ್ರು? ಹಲೋ, ಅಲ್ಲಿ ಹನುಮಾನ್ ಗುಡಿ ಮುಂದ್ಗಡೆ ಒಂದು ಗುಡಿ ಇಲ್ಲಪ್ಪ, ಅಲ್ಲಿ ಹನುಮಾನ್.
ನಿನಗ
ಕ್ಲಾಸ್.
ನಿನ್ನ ಹೆಸರ
ಕುಣಾಲ್.
ಅಂತ ಹೇಳಿ ಎಲ್ಲಿ ಐತಿ ಬೈ ಕೇಳ್ರಿ ನನಗೆ.
ಎಲ್ಲಿ ನೋವಾಗಿದೆ.